ನಾನು ದರ್ಶನ ಅವರಿಗೆ ಸಪೋರ್ಟ್ ಮಾಡ್ತೀನಿ. ಯಾಕಂದರೆ ಸತ್ತವನ ಒಂದು, ಯಾಕಂದರೆ ಎಲ್ಲರ ಮನೆಯಲ್ಲಿ ಹೆಣ್ಮಕ್ಳಿದ್ದಾರೆ. ಈ ಒಂದು ನನ್ನ ಒಂದು ಮಾತನ್ನು ಕೇಳಿ ತುಂಬ ಮಂದಿಗೆ ಸಿಟ್ಟು ಬರ್ಬೋದು. ಆದರೆ ಅವ್ರು ಯೋಚನೆ ಮಾಡಿ, ನಿಮ್ಮ ಮನೆಯಲ್ಲಿ ಹೆಣ್ಮಕ್ಳಿಗೆ ಕೆಟ್ಟ ಕೆಟ್ಟ ಮೆಸೇಜುಗಳು ಯಾರಾದರೂ ಕಳಿಸಿದರೆ ನಿಮ್ಮ ರಿಯಾಕ್ಷನ್ ಏನು ಅಂದರೆ, ಮೊದಲು ಒಂದು ಸಾಯಿಸಬೇಕು ಅಂತ ಅಂತ ನೀವು ಮನಸ್ಸಲ್ಲಿ ಅನ್ಕೋತೀರಿ. ಆದರೆ ನಿಮಗೆ ತಾಕತ್ತಿಲ್ಲ. ತಾಕತ್ತಿಲ್ಲದೆ ಇದ್ದಾಗ ನೀವು ಪೊಲೀಸರ ಮೊರೆ ಹೋಗ್ತೀರಿ. ಆದರೆ ಇಲ್ಲಿ ಇದೇ ಕೇಸಲ್ಲಿ ಆತನ ಮೇಲೆ ಮೊದಲೇ ಮೂರು ತಿಂಗಳ ಮುಂಚೆನೇ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ರು ಹೆಣ್ಮಕ್ಳು. ಅವರು ರಿಯಾಕ್ಷನ್ ಮಾಡಿಲ್ಲ. ಅದಕ್ಕೆ ಅವರೇನಾದರೂ ಮಾಡಿದಿದ್ರೆ ಈ ಘಟನೆ ನಡೀತಿರ್ಲಿಲ್ಲ. ನಾನು ಪೊಲೀಸ್ನವ್ರ ಹತ್ರ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ಕ ಅದು ಯಾವುದು ನಮ್ಮ ಈ ಕ್ರೈಮು ಇರುತ್ತಲ್ಲ, ಏನು ಕ್ರೈಮ್ ಅಂತ ಅಂತೀವಿ ನಾವು, ಇದು ಸೈಬರ್ ಕ್ರೈಮ್. ನಾನು ಸೈಬರ್ ಕ್ರೈಮು ಪೊಲೀಸ್ನವ್ರ ಹತ್ರ ನನ್ನ ರಿಕ್ವೆಸ್ಟ್ ಏನಂತಂದರೆ, ಇನ್ನೂ ಇದ್ದಾರೆ ಈ ಥರದವರು, ಸಾವಿರಾರು ಮಂದಿ ಇದ್ದಾರೆ. ಎಂತೆಂಥ ಮಾತುಗಳು ಅಂದರೆ ಕೆಟ್ಟ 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 ಮಾತು, ನಮಗೆ ಸಿಟ್ಟು, ರಕ್ತ ಬಿಸಿ ಆಗುತ್ತೆ. ಯಾರು ನಮ್ಮ ನನಗೆ ಸಂಬಂಧ ಇಲ್ಲ ಆ್ಯಕ್ಚುಲಿ, ಆದರೆ ನನ್ನ ಫ್ರೆಂಡ್ಸ್ಗಳಿಗೆಲ್ಲ ಅವ್ರು ಕಳಿಸಿದ ಮೆಸೇಜ್ಗಳು ನೋಡಿದಾಗ ನಮಗೆ ರಕ್ತ ಕುದಿಯುತ್ತೆ. ನಾನು ದಯವಿಟ್ಟು ಸೈಬರ್ ಕ್ರೈಮ್ ಪೊಲೀಸ್ನವ್ರ ಹತ್ರ ರಿಕ್ವೆಸ್ಟ್ ಏನಂತಂದರೆ, ಅಂಥವ್ರನ್ನ ಬಿಡಬೇಡಿ, ಹುಡುಕಿ ಹುಡುಕಿ ಅವರಿಗೆ ಸರಿಯಾದ ಶಿಕ್ಷೆ ಕೊಡಿ ಅಂತ. ಯಾಕಂದರೆ ಮುಂದೆ ಯಾರಿಗೂ ಮಾಡಬಾರ್ದು ಈ ಥರ. ಇದು ಎಷ್ಟು ಹೆಣ್ಣು ಮಕ್ಕಳ ಶಾಪ ತಟ್ಟುತ್ತೆ, ತಟ್ಟಿದೆ. ಒಬ್ಬ ವ್ಯಕ್ತಿಯ ಪಾಪದ ಕೊಡ ತುಂಬಿದಾಗ ಹೀಗೆಲ್ಲ ಆಗತ್ತೆ. ಇದೆಲ್ಲ ವಿಧಿ ಆಟಗಳು. ಇದರ ಬಗ್ಗೆ ನಾನು ಇಷ್ಟೇ ಹೇಳೋದು.